ವಿಶ್ವವಿಖ್ಯಾತ MYSURU DASARA ಮಹೋತ್ಸವದ ಅಂಗವಾಗಿ ಕುಪ್ಪಣ್ಣ ಉದ್ಯಾನವನದಲ್ಲಿ ಆಯೋಜನೆ ಮಾಡಿರುವಂಥ ಫಲಪುಷ್ಪ ಪ್ರದರ್ಶನ ಒಂದು ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. ಒಂದು ಕಳೆದ ಹಲವಾರು ತಿಂಗಳಿಂದ ಬೆಳೆಸಿರುವಂತಹ ವಿವಿಧ ಬಗೆಯ ಹೂವಿನ ಗಿಡಗಳನ್ನು ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ತಂದು ಇಡಲಾಗಿದೆ. ಒಂದು DASARA ಒಂದು ಸಂದರ್ಭದಲ್ಲಿ ಇದು ಕೂಡ ಸಾಕಷ್ಟು ಒಂದು ರೀತಿ ಒಂದು ಗಮನ ಸೆಳೆಯುವಂತಹ ಒಂದು ಪ ಪ್ರದರ್ಶನ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಸಾಕಷ್ಟು ವರ್ಷಗಳ ಇತಿಹಾಸನೇ ಇದೆ. ಈ ಮೊದಲೆಲ್ಲ ಒಂದು ಅರಮನೆಗೆ ಹೊಂದಿಕೊಂಡಿರುವಂಥ ಕರ್ಜನ್ ಪಾರ್ಕ್ನ ಆವರಣದಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡ್ತಾ ಬರ್ತಾ ಬರ್ತಾಯಿದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಒಂದು ಸ್ಥಳದ ಒಂದು ಕೊರತೆಯಿಂದ ಒಂದು ಹಿನ್ನೆಲೆಯಲ್ಲಿ ಒಂದು ಕುಪ್ಪಣ್ಣ ಉದ್ಯಾನವನದಲ್ಲಿ ಈ ಒಂದು DASARA ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡ್ಕೊಂಡು ಬರಲಾಗ್ತಾಯಿದೆ. ಈ ಒಂದು ವಸ್ತು ಪ್ರದರ್ಶನ ವೀಕ್ಷಣೆ ಮಾಡೋದಕ್ಕೂ ಕೂಡ ದೇಶ ವಿದೇಶಗಳ ಪ್ರವಾಸಿಗರು ಲಕ್ಷಾಂತರ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಅದಕ್ಕೆ ತಕ್ಕಂತೆ ಇಲ್ಲಿ ಕೂಡ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗ್ತಾ ಇದೆ. ಈ ಬಾರಿ ಒಂದು ಇಲ್ಲಿರುವಂಥ ಗಾಜಿನ ಮನೆಯ ಒಳಗಡೆ ಒಂದು ವಿವಿಧ ಬಗೆಯ ಆಕೃತಿಗಳನ್ನು ಪುಷ್ಪಗಳಿಂದಲೇ ಮಾಡ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ವಿವಿಧ ಬಗೆಯ ಹೂಗಳನ್ನು ಬಳಸ್ಕೊಂಡು ಇಲ್ಲಿ ಕಲಾಕೃತಿಗಳನ್ನು ಮೂಡಿ ಬರುವಂತೆ ಎಲ್ಲ ಕೂಡ ಹಲವಾರು ಮಂದಿ ಸಿಬ್ಬಂದಿಗಳು ಇಲ್ಲಿ ಶ್ರಮವನ್ನು ಹಾಕ್ತಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ DASARA ಮಹೋತ್ಸವದ ಸಂದರ್ಭದಲ್ಲಿ ಆಯೋಜನೆ ಮಾಡುವಂತಹ ಈ ಒಂದು ಫಲಪುಷ್ಪ ಪ್ರದರ್ಶನದ ಒಂದು ಸಿದ್ಧತಾ ಕಾರ್ಯ ಈಗ ಭರದಿಂದ ಸಾಗಿದ್ದು, ಅಕ್ಟೋಬರ್ ಎರಡರಂದು ಈ ಒಂದು ಉದ್ಘಾಟನೆ ಆಗುವಂತಹ ಈ ಒಂದು ಫಲಪುಷ್ಪ ಪ್ರದರ್ಶನ ಹಲವಾರು ದಿನಗಳ ಕಾಲ ದೇಶ ವಿದೇಶಗಳ ಪ್ರವಾಸಿಗರ ಒಂದು ಮನಸೂರೆಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.